ಅಡ್ಡೂರಿನಲ್ಲಿ ಆ ಬ್ರಿಡ್ಜಿನ ಕೆಳಗೆ ಸ್ಯಾಂಡ್ ಮೈನಿಂಗ್ ಮಾಡಬಾರ್ದು ಅನ್ನುವಂಥದ್ದನ್ನು ನಾನು ಹೇಳ್ತೇನೆ ಬಂದೇನೆ. ಆದರೂ ಸಹ ಅಲ್ಲಿ ಇಲ್ಲಿಗೆಲ್ಲ ನಿಲ್ಲಿಸಲಿಕ್ಕೆ ಬಹಳ ಕಷ್ಟ ಆಗುವಂಥ ಒಂದು ಪರಿಸ್ಥಿತಿ ಇದೆ. ಸಣ್ಣ ಮಿನಿ ಪಾಕಿಸ್ತಾನ ಆಗಿದೆ ಅದಲ್ಲಿ, ಸಣ್ಣ ಮಿನಿ ಪಾಕಿಸ್ತಾನ ಆಗಿದೆ ಅದಲ್ಲಿ.
Mangalore ನಗರದ ಹೊರವಲಯದ ಕೈಕಂಬ ಪೊಳಲಿ ಸಂಪರ್ಕದ ಅಡ್ಡೂರು ಎಂಬ ಪ್ರದೇಶ ಮಿನಿ ಪಾಕಿಸ್ತಾನ. ಇಲ್ಲಿ ಕ್ರಮ ತೆಗೆದುಕೊಳ್ಳೋಕೆ ಅಧಿಕಾರಿಗಳೇ ಹೆದರ್ತಾ ಇದ್ದಾರೆ. ಹೇಗಂತ ಇದೇ ಕ್ಷೇತ್ರದ ಶಾಸಕರಾದ, ಅಂದ್ರೆ Mangalore ನಗರದ ಉತ್ತರ ಕ್ಷೇತ್ರದ ಶಾಸಕ ಭರತ್ ಶೆಟ್ಟಿ ಇತ್ತೀಚೆಗೆ Mangalore ಲ್ಲಿ ನಡೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡುತ್ತಾ ಈ ರೀತಿ ಹೇಳಿಕೆ ನೀಡಿದರು.
ಸಣ್ಣ ಮಿನಿ ಪಾಕಿಸ್ತಾನ ಆಗಿದೆ ಅದಲ್ಲಿ.
ಈ ಹೇಳಿಕೆ ಬಹಳ ವಿವಾದಕ್ಕೆ ತುತ್ತಾಗಿದೆ, ಜೊತೆಗೆ ಜನಾಕ್ರೋಶಕ್ಕೆ ಒಳಗಾಗಿದೆ.
ಸ್ವಲ್ಪ ನೆನಪಿಟ್ಟುಕೊಳ್ಳಿ, ನೀವು ಶಾಸಕರು ಯಾರಂತ ಈ ಊರಿನ ಯಾರಿಗೂ ಗೊತ್ತಿಲ್ಲ, ಇದುವರೆಗೂ ನಿಮ್ಮ ಮುಖ ತೋರಿಸಿಲ್ಲ.
ದೇವಸ್ಥಾನದ ಒಂದು ಧಾರ್ಮಿಕ ಕಾರ್ಯಕ್ರಮಗಳಾಕುವಂತ ಹಾಕಿದ್ದ ಬ್ಯಾನರ್ನ ಹರಿದಿದ್ದು ನಮ್ಮ ಈ ಜಾಗದಲ್ಲಿ ಇತಿಹಾಸ ಇಲ್ಲ.
ನಿಮ್ಮ ಈ ಕೋಮು ಪ್ರಚೋದನೆ ಅಥವಾ ಕೋಮು ವಿಭಜನೆಕಾರಿ ಹೇಳಿಕೆಗಳನ್ನು ಈ ಸ್ಥಳದಲ್ಲಿ ಅದು ಖಂಡಿತವಾಗಿಯೂ ನಡೀಲಿಕ್ಕಿಲ್ಲ.
ಬಹುಶಃ ಇಲ್ಲಿನ ಸೌಹಾರ್ದತೆಯನ್ನು ಹಾಳುಗೆಡಿಸಬೇಕೆಂಬ ಉದ್ದೇಶದಿಂದ ಭರತ್ ಶೆಟ್ಟಿ ಅವರು ಈ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ನಾನು ಮೊದಲೊಂದು ಹೇಳ್ತೇನೆ, ಈ BJP ಪಕ್ಷ ಬಂದ ನಂತರವೇ ಈ ಪಾಕಿಸ್ತಾನವರೆಗೆ ಬಂದಿದ್ದು, ಇಲ್ಲಾಂದರೆ ಯಾರಿಗೂ ಪಾಕಿಸ್ತಾನ ಗೊತ್ತಿರಲಿಲ್ಲ, ಅವರೆಲ್ಲೋ ಬದುಕೊಂಡಿದ್ದಾರೆ.
ಸ್ವತಃ ತಮ್ಮ ಕ್ಷೇತ್ರದ ಶಾಸಕರೇ ತಮ್ಮ ಅಡ್ಡೂರು ಪ್ರದೇಶವನ್ನ ಮಿನಿ ಪಾಕಿಸ್ತಾನಕ್ಕೆ ಹೋಲಿಸಿದ್ದು ಇಲ್ಲಿನ ಜನರಿಗೆ ನೋವುಂಟು ಮಾಡಿದೆ.
ಓರ್ವ ಶಾಸಕನಾಗಿ ಜನಪ್ರತಿನಿಧಿಯಾಗಿ ಆರಿಸಿ ಬಂದಂತಹ ಒಬ್ಬ ವ್ಯಕ್ತಿ ತನ್ನ ಕ್ಷೇತ್ರದ ಜನರು, ತನಗೆ ಮತ ನೀಡಿದಂತಹ ಕ್ಷೇತ್ರದ ಜನರನ್ನು ಪಾಕಿಸ್ತಾನಕ್ಕೆ ಹೋಲಿಸಿ ತಾನು ಒಬ್ಬ ದೇಶದ್ರೋಹಿ ಎಂಬುದನ್ನು ಪ್ರಥಮವಾಗಿ ಸಾಬೀತುಪಡಿಸಿದ್ದಾರೆ. ಕಳೆದ 6 ವರ್ಷಗಳಲ್ಲಿ ಶಾಸಕರಾಗಿ ಈ ಒಂದು ಕ್ಷೇತ್ರದಲ್ಲಿ ಯಾವುದೇ ಅಭಿವೃದ್ಧಿ ಕೆಲಸಗಳನ್ನು ಮಾಡದೆ ಪರಸ್ಪರ ಹಿಂದೂ ಮುಸ್ಲಿಂ ಅನ್ನು ಎತ್ತಿಕಟ್ಟಿಕೊಂಡು ಪಾಕಿಸ್ತಾನ, ಜಿಹಾದ್ ಇಂತಹ ಕೆಲವೊಂದು ಅಜೆಂಡಾಗಳನ್ನಿಟ್ಟು ಕೇವಲ ಮಾತನಾಡುವಂತಹ ಒಬ್ಬ ವ್ಯಕ್ತಿಯಾಗಿರುತ್ತಾರೆ ಭರತ್ ಶೆಟ್ಟಿ. ಕಳೆದ 6 ವರ್ಷಗಳಲ್ಲಿ ಈ ಒಂದು ಪ್ರದೇಶಕ್ಕೆ ಯಾವುದೇ ಅಭಿವೃದ್ಧಿ ಕಾರ್ಯಗಳಿಗೆ ಬರದೆ ಎಲ್ಲೋ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಕುಳಿತುಕೊಂಡು ಈ ಒಂದು ಸೌಹಾರ್ದತೆಯಿಂದ ಜೀವಿಸುವಂತಹ ಒಂದು ಈ ಊರನ್ನು ಪಾಕಿಸ್ತಾನಕ್ಕೆ ಏನು ಹೋಲಿಸಿದ್ದಾರೆ. ಖಂಡಿತವಾಗಿ ಅವರು ಇಲ್ಲಿ ಭೇಟಿ ಕೊಟ್ಟು ಇಲ್ಲಿರುವಂತಹ ಹಿಂದೂ ಮುಸ್ಲಿಮರು ಪರಸ್ಪರ ಯಾವ ರೀತಿ ಅನ್ಯೋನ್ಯತೆಯಿಂದ ಇದ್ದಾರೆ ಎಂಬುದನ್ನು ಮೊದಲು ತಿಳಿದುಕೊಂಡು ಆನಂತರ ಪತ್ರಿಕಾಗೋಷ್ಠಿಯಲ್ಲಿ ಹೋಗಿ ಮಾತನಾಡಿದರೆ ತುಂಬ ಒಳ್ಳೆಯದಿತ್ತು ಎಂಬುದು ನನ್ನ ಅಭಿಪ್ರಾಯ.
ಭರತ್ ಶೆಟ್ಟಿ ಅವರು ಈ ಭಾಗಕ್ಕೆ ಮೊದಲು ಭೇಟಿ ಕೊಡಬೇಕು. ಈ ಭಾಗದ ಪರಿಸ್ಥಿತಿ ಯಾವ ರೀತಿ ಇದೆ, ಇಲ್ಲಿ ಜನರು ಯಾವ ರೀತಿ ಸಹಬಾಳ್ವೆಯಿಂದ ಬಾಳ್ತಾ ಇದ್ದಾರೆ ಎನ್ನುವಂಥದ್ದನ್ನು ಇವರು ವಿನ್ ಆದ ನಂತರ ಒಂದು 2-3 ಬಾರಿ ಆದರೂ ಅಟ್ಲೀಸ್ಟ್ ಇವರು ಭೇಟಿ ನೀಡಬೇಕು. ಆದರೆ ಅಂಥ ಯಾವುದೇ ಭೇಟಿಗಳು ಇಲ್ಲಿ ಅವರು ಭೇಟಿ ಕೊಡಲಿಲ್ಲ. ಇವರು ಅಡ್ಡೂರಿನ ಅಥವಾ ಈ ಭಾಗದ ವಿಚಾರಗಳನ್ನು ಮಾತಾಡೋದು ಯಾವಾಗ ಅಂತ ಹೇಳಿದರೆ, ಯಾವಾಗ ಇಲ್ಲಿ ಕೋಮು ಪ್ರಚೋದನೆ ಮತ್ತು ವಿಭಜನೆಗಾರಿ ಹೇಳಿಕೆಗಳನ್ನು ನೀಡಲಿಕ್ಕೆ ಸಾಧ್ಯ ಆಗ್ತದೆ ಅಂಥ ಸಂದರ್ಭವನ್ನು ಬಳಸಿಕೊಂಡಾಗಿದೆ ಇವರು ಮಾತನಾಡುವಂಥದ್ದು. ಕಳೆದ 15 ವರ್ಷಗಳಿಂದ ಈ ಅಡ್ಡೂರೆಂಬ ಪ್ರದೇಶದಲ್ಲಿ ಒಂದು ಸಣ್ಣ ಮಟ್ಟದ ಕೋಮು ಗಲಭೆಗಳಾಗಲಿ ಅಥವಾ ಇಂಥ ವಿವಾದಗಳಾಗಲಿ ಇಲ್ಲಿ ನಡೆಯಲಿಲ್ಲ. ಇಲ್ಲಿ ಹಿಂದೂ, ಮುಸ್ಲಿಂ, ಕ್ರೈಸ್ತರು ಪ್ರತಿಯೊಬ್ಬರು ಕೂಡ ಸಹಬಾಳ್ವೆಯಿಂದ ಇಲ್ಲಿ ಜೀವಿಸ್ತಾ ಇರುವಂಥ ಒಂದು ಸ್ಥಳ ಆಗಿದೆ ಅಡ್ಡೂರು.
ಅಡ್ಡೂರಿನಲ್ಲಿ ಯಾರಾದರೂ ಅವ್ರಿಗೆ ಒಬ್ಬರು ಬರುವಾಗ, ಅವರೇನಾದರೂ ಇಲ್ಲಿ ಕಾರ್ಯಕ್ರಮಗಳಿಗೆ ಬರುವಾಗಲಿ, ಇಲ್ಲ ಏನಾದರೂ ಒಂದು ಉದ್ಘಾಟನೆಗೆ ಬರುವುದಾಗಲಿ, ಇಲ್ಲ ಯಾವುದಾದ್ರು ನಮ್ಮ ದೇವಸ್ಥಾನಕ್ಕೆ ಕಾರ್ಯಕ್ರಮ ಬರೋದು, ಯಾರಾದರೂ ಒಬ್ಬರು ಅಪಪ್ರಚಾರದಲ್ಲಿ, ಇಲ್ಲ ಅವ್ರಿಗೇನಾದರೂ ವಿರೋಧ ಘೋಷಣೆಗಳನ್ನು ಕೂಗೋದಾಗಲಿ, ಇಲ್ಲ ಅವ್ರಿಗೆ ವಿರೋಧ ವ್ಯಕ್ತಪಡಿಸೋದಾಗಲಿ ಯಾವುದೇ ಒಬ್ಬ ವ್ಯಕ್ತಿಗಳು ಮಾಡಿಲ್ಲ. ನಾವಿಲ್ಲಿ ಪಕ್ಷವನ್ನು ಬದಿಗಿಡುವ ಅಡ್ಡೂರಿನಲ್ಲಿ ಆಗಿದೆ ಅಂದರೆ ನಾವು ನಮ್ಮವರು ನಮ್ಮದನ್ನು ಬದುಕನ್ನು ನಾವು ಕಂಡುಕೊಂಡಿದ್ದೇವೆ. ಕೆಲವರು ಹೊರಗಡೆ ಹೇಳ್ತಾರೆ ಇಲ್ಲಿ ಮುಸ್ಲಿಂ ಬಾಂಧವರು ಜಾಸ್ತಿ ಇದ್ದಾರೆ, ಇದು ಒಂಥರ ಮುಸ್ಲಿಮ್ದು ಏರಿಯಾ, ಅದು ಶಾಸಕರಲ್ಲ, ಕೆಲವರಿಗೆ ಅದ್ರ ಬಗ್ಗೆ ಮಾಹಿತಿ ಇರಲ್ಲ. ಹಾಗೆ ಇವ್ರಿಗೆ ಕೂಡ ನಮ್ಮ ಅಡ್ಡೂರಿನ ಬಗ್ಗೆ ಮಾಹಿತಿ ಇಲ್ಲ ಅಂತ ನನಗೆ ಅನಿಸ್ತದೆ. ಅವರು ಮಾಹಿತಿ ಇಲ್ಲ ಅಂದರೆ ಒಂದು ಸರಿ ಬಂದು ಅಡ್ಡೂರಿಗೆ ಒಂದು ಎಲ್ಲರ ಮನೆಗಳಿಗೆ ಒಂದು ಹೋಗಿ ಅವರು ತಿಳ್ಕೊಂಡ್ರೆ ಗೊತ್ತಾಗ್ಬೋದು ಅವರಿಗೆ. ಅಡ್ಡೂರಿನ ಬಗ್ಗೆ ಸರಿಯಾದ ಮಾಹಿತಿ ಇಲ್ಲದೆ ಅವರು ಮಿನಿ ಪಾಕಿಸ್ತಾನ ಅಂತ ಹೇಳಿದ್ದಾರೆ. ಈ ಸೈಡಲ್ಲಿ ಮಸೀದಿ ಒಂದು ದ್ವಾರ ಇದೆ, ಆ ಸೈಡಲ್ಲಿ ಅಡ್ಡೂರಿನ ಮುಖ್ಯ ಪ್ರಾಣ ದೇವಸ್ಥಾನದ ದ್ವಾರ ಇದೆ, ಎರಡು ಎದುರು ಬದಿದೆ. ಯಾವುದೇ ಕಾರ್ಯಕ್ರಮ ಹೋಗೋ ನಾವು ದ್ವಾರ ಹಾಕುವಾಗ ಯಾರೂ ಕೂಡ ಆಕ್ಷೇಪಣೆ ಇಲ್ಲ ನಮ್ಮದು. ನಾವೊಂದು ಬಾವುಟವನ್ನು ಕೇವಿಸರಿ ಹನುಮಂತನ ಒಂದು ಬಾವುಟವನ್ನು ಏರಿಸ್ತೇವೆ, ಯಾವುದೇ ಆಕ್ಷೇಪಣೆ ಇಲ್ಲ. ಅವ್ರು ಏನಾದರೂ ಸ್ವಲ್ಪ ಹೆಚ್ಚು ಕಡಿಮೆ ಆಗಿದ್ರೆ ಹೇಳ್ತಾರೆ, ಆ ಸೈಡಲ್ಲ ಈ ಸೈಡ್ ಕಟ್ಟು ಅಂತ ಹೇಳ್ತಾರೆ. ರಿಕ್ಷಾದವ್ರಲ್ಲಿ ನಿಂತ್ಕೊಂಡಿದ್ರೆ ಮುಸ್ಲಿಂ ಯುವಕರು ಇರ್ತಾರೆ, ಎಲ್ಲ ಇರ್ತಾರೆ, ಏನೋ ಕಟ್ಟುವಾಗ ಹೆಚ್ಚು ಕಡಿಮೆ ಆಗಿದ್ರೆ ಅದು ಹೀಗೆ ಅಲ್ಲ ಹೀಗೆ ಕಟ್ಟು ಅಂತ ಹೇಳ್ತಾರೆ. ಹಾಗಾದರೆ ಹೊಂದಾಣಿಕೆ ಇದೆ ಇಲ್ವೋ? ಇಲ್ಲಿವರೆಗೂ ಅದು ಯಾವುದಾದ್ರೂ ನಾವು ಹಾಕಿದ್ದೊಂದು ನಮ್ಮ ಹಿಂದೂ ಧಾರ್ಮಿಕ ದೇವಸ್ಥಾನದ ಒಂದು ಧಾರ್ಮಿಕ ಕಾರ್ಯಕ್ರಮಗಳಾಕುವಂಥ ಹಾಕಿದ್ದ ಬ್ಯಾನರನ್ನು ಹರಿದಿದ್ದು ನಮ್ಮ ಈ ಜಾಗದಲ್ಲಿ ಇತಿಹಾಸ ಇಲ್ಲ. ನಾವು ಯಾವುದೇ ಕೆಲಸಗಳನ್ನು ಮಾಡಲಿಲ್ಲ, ಯಾರೂ ಮಾಡೋದಿಲ್ಲ. ನಾವು ಒಗ್ಗಟ್ಟಿನಿಂದ ಇದ್ದೇವೆ. ಶಾಸಕರಿಗೆ ಹೇಳೋದಿಷ್ಟೇ, ಅವರು ನಮ್ಮ ಭಾರತ ದೇಶದಲ್ಲಿ ಇದ್ದಾರೋ ಇಲ್ಲ ನಮಗೆ ಗೊತ್ತಿಲ್ಲ. ಅಡ್ಡೂರನ್ನ ಪಾಕಿಸ್ತಾನ ಅನ್ನೋದು ಹೇಳೋದು, ಪಾಕಿಸ್ತಾನ ನಮ್ಮ ದೇಶವೇ ಅಲ್ಲ ಅದು, ಅವರಿಗೆ ನಮಗೆ ಕಾಂಟ್ಯಾಕ್ಟೇ ಇಲ್ಲ. ಹಾಗಾದರೆ ಅವ್ರು ಹೇಳೋದೇನತ್ತಪ್ಪ ಅಂದರೆ, ಇವರು ಪಾಕಿಸ್ತಾನದ ಓಟು ತೊಗೊಂಡು ವಿನ್ ಆದಾಗಾಯಿತು. ಮಾನ್ಯ ಶಾಸಕರು ಪಾಕಿಸ್ತಾನದ ಇರತಕ್ಕಂಥ ಇಲ್ಲಿ ಹಿಂದೂಗಳು ಎಷ್ಟು ಜನ ಇದ್ದಾರೆ, ಅವ್ರಿಗೋಸ್ಕರ ಬೂತ್ ಅಧ್ಯಕ್ಷರು ಅದು ಇದೆಲ್ಲ ಕಾರ್ಯಕರ್ತರು ಕೆಲಸ ಮಾಡ್ತಾ ಇದ್ದಾರೆ. ನನ್ನ ಸ್ನೇಹಿತರು ಕೂಡ BJPದ ಸ್ನೇಹಿತರುಗಳು, ಇದು ಪಕ್ಷ ಬೇರೆ ಇಡುವ ಸ್ನೇಹಿತರು. ನಾನು ಹಿಂದೂ ಅಂತಂದರೆ ನಮ್ಮ ಕೆಲವರು ಅವರವರ ವೈಯಕ್ತಿಕವಾಗಿ ಪಕ್ಷ BJPಯಲ್ಲಿ ಇರ್ತಾರೆ, Congress ಲ್ಲಿ ಇರ್ತಾರೆ, JDSಲ್ಲಿ ಇರ್ತಾರೆ, SDPಯಲ್ಲಿ ಇರ್ತಾರೆ. ಅದು ಅವರ ವೈಯಕ್ತಿಕ ಪಕ್ಷ. ಧರ್ಮ ಅಂತಂದರೆ ನಮಗೆ ಬಂದಿದ್ದು. ಆಗ ನಾವು ನಮ್ಮ ಸ್ನೇಹಿತರು BJPಯವರು ಕೂಡ ನನ್ನ ಹತ್ರ ಹೇಳ್ತಾ ಇದ್ದಾರೆ, ಅವ್ರು ಈ ರೀತಿ ಮಾತಾಡಬಾರ್ದು, ಆರೊಂದು ಇಂಚಿನ ಪಾತ್ರ ದಿನ ತಪ್ಪು, ಎಂಗ್ಲೆಗೆಲ್ಲ ಮಸ್ತ್ ಬೇಜಾರುಂಡು.
ನನ್ನ ಅಭಿಪ್ರಾಯ ಪ್ರಕಾರ ಟೋಟಲ್ ಅಡ್ಡೂರು ಗ್ರಾಮ ಮತ್ತು ಅದರ ಪರಿಸರದಲ್ಲಿರುವಂಥ ಗುರುಪುರ ನದಿಯ ಪಕ್ಕದಲ್ಲಿರುವಂಥ ಯಾವುದೇ ಗ್ರಾಮಗಳ ಬಗ್ಗೆ ಅವರು ಸೂಕ್ಷ್ಮವಾಗಿ ಅಧ್ಯಯನ ಮಾಡಲಿಲ್ಲ ಅಂತ ಅರ್ಥ ಆಗಿದೆ. ಏಕೆಂತ ಹೇಳಿದರೆ ನಾನು ಮೊಟ್ಟ ಮೊದಲಾಗಿ ಹೇಳ್ತಾ ಇರುವುದು ಅಡ್ಡೂರು ಕೋಮು ಸೂಕ್ಷ್ಮ ಪ್ರದೇಶ ಅಲ್ಲ, ಒತ್ತಿ ಹೇಳ್ತಾ ಇದ್ದೇನೆ. ಆದರೆ ಅಡ್ಡೂರು ಪರಿಸರ ಸೂಕ್ಷ್ಮ ಪ್ರದೇಶ, ಇದರ ಸುತ್ತಮುತ್ತಲಿನ ಎಲ್ಲ ಗ್ರಾಮಗಳು ಕೂಡ. ಇದರ ಬಗ್ಗೆ ಪ್ರಯತ್ನಿಸುವವರು ಮೊದಲು ಕಾಳಜಿ ವಹಿಸಿ ಅದರ ಬಗ್ಗೆ ಸ್ವಲ್ಪ ಅರ್ಥ ಮಾಡಿಕೊಳ್ಬೇಕು, ಪರಿಸರ ಗೊತ್ತಿದ್ದವರ ಹತ್ರ ತಿಳ್ಕೊಳ್ಬೇಕು. ಎಲ್ಲ ಹತ್ತಿರ ಇರುವಂಥ ಕೃಷಿಕರ ಹತ್ರ ಮಾತಾಡಬೇಕು. ಅವರು ಖಂಡಿತ ಮಾತಾಡುವುದಿಲ್ಲ. ಅವರಿಗೆ ಶಾಸಕರಂತೆ ಯಾರಿಗೂ ಗೊತ್ತಿಲ್ಲ. ಸ್ವಲ್ಪ ತನ್ನ ಅಂಧ ಭಕ್ತರನ್ನು ಇನ್ನಷ್ಟು ತೃಪ್ತಿಪಡಿಸಲು ಹೇಳಿದ ಹೇಳಿಕೆಯಾಗಿದೆ ಅದು. ಏಕೆಂದರೆ ಹೊಯ್ಗೆ ವ್ಯಾಪಾರದಲ್ಲಿರುವುದು ಕೇವಲ Congress ಸಿಗರಲ್ಲ, ಜನತಾ ಪಕ್ಷದವರು ಇದ್ದಾರೆ, ಇತರ ಪಕ್ಷದವರು ಅದರಲ್ಲಿದ್ದಾರೆ, ಅದರ ಕಾರ್ಯಕರ್ತರು ವ್ಯಾಪಾರ ಮಾಡ್ತಾ ಇದ್ದಾರೆ. ಅಲ್ಲಿ ಹೆಚ್ಚು ಮುಸ್ಲಿಮರಿಗೆ ಅದು ಫಾಯ್ದೆ ಆಗುವುದೂ ಅಲ್ಲ, ಬಯ್ಯಗಳಿಗೆ ಅದರಿಂದ ಬಹಳಷ್ಟು ಫಾಯ್ದೆ ಆಗ್ತದೆ. ಬಹಳಷ್ಟು ಮುಸ್ಲಿಮೇತರರು ಕೂಡ ಅದರಲ್ಲಿ ಲಾರಿಯಲ್ಲಿ ವ್ಯಾಪಾರದಲ್ಲಿ ಭಾಗಿಗಳಾಗಿದ್ದಾರೆ. ಇದರಿಂದ ಅವರು ಯಾವ ಅರ್ಥದಲ್ಲಿ ಅವರು ಪಾಕಿಸ್ತಾನ ಅಂತ ಹೇಳಿದ್ರು ಅಂತಲೂ ಗೊತ್ತಾಗ್ತಾ ಇಲ್ಲ.
ಒಬ್ಬ ಸಂವಿಧಾನಬದ್ಧವಾಗಿ ಆಯ್ಕೆಯಾಗಿರತಕ್ಕಂಥ ಶಾಸಕ, ಆ ಶಾಸಕರ ಕ್ಷೇತ್ರವಾದ ಈ ಅಡ್ಡೂರು ಗ್ರಾಮವನ್ನು ಪಾಕಿಸ್ತಾನಕ್ಕೆ ಹೋಲಿಸುವುದು ಅದು ಸರಿಯಲ್ಲ. ಯಾಕೆಂದರೆ ಭರತ್ ಶೆಟ್ಟಿ ಅವರಿಗೆ ನಮ್ಮ ಈ ಅಡ್ಡೂರು ಗ್ರಾಮದಲ್ಲಿ ಸಾಧಾರಣ 825 ಮತಗಳು ಬಿದ್ದಿವೆ. ಆದರೆ ಆ ಮತ ಬಿದ್ದವರು ಪಾಕಿಸ್ತಾನದವರ ಅಂತ ನಾವು ಭರತ್ ಶೆಟ್ಟಿ ಅವರೊಟ್ಟಿಗೆ ನಾವು ಕೇಳಲಿಕ್ಕೆ ಬಯಸ್ತೇವೆ. ಅವರು ಒಬ್ಬ ಶಾಸಕರಾಗಿ ನಮ್ಮ ಈ ಅಡ್ಡೂರು ಗ್ರಾಮದಲ್ಲಿ ಹಿಂದೂ, ಮುಸ್ಲಿಂ, ಕ್ರಿಸ್ತರು ನಾವೆಲ್ಲರೂ ಒಗ್ಗಟ್ಟಾಗಿದ್ದೇವೆ. ನಮಗೆ ಯಾವುದೇ ಒಂದು ಮತಭೇದ ಇಲ್ಲ. ನಾವು ರಾಜಕೀಯವನ್ನು ರಾಜಕೀಯವಾಗಿ ನೋಡ್ತೇವೆ, ಅದು ಬೇರೆ. ಆದರೆ ಬೇರೆ ವಿಷಯ ಬಂದಾಗ ನಾವೆಲ್ಲರೂ ಒಗ್ಗಟ್ಟಾಗಿದ್ದೇವೆ ಇಲ್ಲಿ. ಆದ ಕಾರಣ ಭರತ್ ಶೆಟ್ಟಿ ಅಂತ ಒಬ್ಬ ಶಾಸಕ, ಅವರು ಕುಂದಾಪುರ, ಅವರ ಊರು ಕುಂದಾಪುರ. ಈ ಕುಂದಾಪುರದಿಂದ ಬಂದು ಇಲ್ಲಿ ಶಾಸಕರಾಗಿ ಇಲ್ಲಿ ನಮ್ಮನ್ನು ಒಡೆದಾಳುವ ನೀತಿಯನ್ನು ಮಾಡ್ತಾ ಇದ್ದಾರೆ. ಯಾಕೆಂದರೆ ಈ ಪಾಕಿಸ್ತಾನಕ್ಕೆ ಮತ್ತು ಭರತ್ ಶೆಟ್ಟಿಗೆ ಸಂಬಂಧ ಇರ್ಬೋದು, ನಮಗೂ ಪಾಕಿಸ್ತಾನಕ್ಕೆ ಸಂಬಂಧ ಇಲ್ಲ. ಪಾಕಿಸ್ತಾನ ಎಂಬುದು ನಮ್ಮ ದೇಶದ ಒಂದು ವೈರಿ ರಾಷ್ಟ್ರ ಅಂತ ನಮ್ಮ ಭಾವನೆ. ನಮ್ಮ ದೇಶಕ್ಕಾಗಿ ಇಲ್ಲಿರ್ತಕ್ಕಂಥವ್ರು ಎಲ್ಲರೂ ದೇಶ ಪ್ರೇಮಿಗಳೇ ಇರುವುದು. ಇಲ್ಲಿ ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡುವವರು ಯಾರು ನಮ್ಮ ಅಡ್ಡೂರಲ್ಲಿ ಇಲ್ಲ. ಇದು ಭರತ್ ಶೆಟ್ಟಿ ಅವರಿಗೆ ಏನಾಗಿದೆ ಕೇಳಿದರೆ, ಅವರಿಗೆ ಮತ ಗಳಿಸಲಿಕ್ಕೋಸ್ಕರ ಅವರು ಒಂದು ಗ್ರಾಮವನ್ನು ಪಾಕಿಸ್ತಾನಕ್ಕೆ ಹೋಲಿಸ್ತಾ ಇದ್ದಾರೆ. ಇದು ಒಂದು ನೀಚಗಾರಿನ ಒಂದು ಹೇಳಿಕೆ ಅಂತ ನಾನು ಹೇಳ್ತೇನೆ.
ಆರು ನೇರವಾಗಿ ಹೇಳಿಕೆ ಕೊಡ್ತಾರೋ ಬಿಡ್ತಾರೋ ನಮಗೆ ಗೊತ್ತಿಲ್ಲ. ಇನ್ನೂ ಒಂದು ಹೇಳ್ತೇನೆ ನಿಮಗೆ, ಅಡ್ಡೂರಿನ ಪಾಕಿಸ್ತಾನ ಅಂತ ಹೇಳಿದ ನನಗೆ ಇನ್ನೊಂದು ತುಂಬ ಬೇಜಾರಾಗಿದೆ ಸಂಗತಿ ಅಂದರೆ, ಮೊನ್ನೆ ನೆರೆ ಬಂದು 74ನೇ ಇಸ್ವಿಯಲ್ಲಿ ಹಿರಿಯರು ಹೇಳ್ತಾ ಇದ್ದಾರೆ, ನಾವು ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಆ ಬಂದ ನೆರೆ ಈ ಸರಿ ಬಂದಿದೆ ಅಂತ ಎಲ್ಲರೂ ಹೇಳ್ತಾ ಇದ್ರು. ಇಡೀ ಅಡ್ಡೂರು ಅರ್ಧ ಸರ ಕೆಳಗಿನ ಕೆರೆ ಈ ಕಡೆ ಎಲ್ಲ ಮುಳುಗಿ ಹೋಗಿತ್ತು. ಇಲ್ಲಿ ಹಿಂದೂಗಳು ಇಲ್ಲವೇ ಇಲ್ವಾ? ಇಲ್ಲ ಅವರು BJP ಪಕ್ಷಕ್ಕೆ ಯಾರು ಓಟೇ ಹಾಕಲಿಲ್ವಾ? ಇಲ್ಲಿ ನಮ್ಮ ದೇವಸ್ಥಾನಗಳಿಲ್ವಾ? ದೇವಸ್ಥಾನ ಇಲ್ಲಿ ಮೊನ್ನೆ ಒಂದು ಸೋಮನಾಥೇಶ್ವರ ದೇವಸ್ಥಾನ ನಮಗೊಂದು ಪುರಾತನ ಕಾಲದ್ದು ಪಳವಳಿಕೆ ಸಿಕ್ಕಿದೆ, ಅದನ್ನು ಡೆವಲಪ್ ಮಾಡ್ತಾ ಇದ್ದೇವೆ. ಆ ದೇವಸ್ಥಾನದಲ್ಲಿ ಕೂಡ ನನ್ನ ಉಪಾಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದಾರೆ. ಅದನ್ನು ದೇವಸ್ಥಾನ ಏನಾಗಿದೆ ಅಂತ ಹೇಳಿ ಇಲ್ಲಿವರೆಗೆ ನೋಡಲಿಕ್ಕೆ ಅವರು ಬರಲಿಲ್ಲ. ನೀರಲ್ಲಿ ಮುಳುಗಿ ಹೋಗಿತ್ತು ಆಗಿದೆ ಪಾಕಿಸ್ತಾನ ಅಂತಂದೇಳಿ ಬರಲಿಲ್ವ ಅವರು? ಅಲ್ಲ, ನಾವು ಇದರಲ್ಲಿ ನಮ್ಗೆ ಯಾರು ಓಟೇ ಹಾಕಲಿಲ್ಲ ಅಂತ ಬರಲಿಲ್ವ? ಅವರ ತಲೆಯಲ್ಲಿ ಇದು ಪಾಕಿಸ್ತಾನ ಅಂತ ಮೂಡಿದೆ ಅಂತ ನನಗನ್ನಿಸ್ತದೆ. ಇಲ್ಲಿ ಯಾರು ಏನಾಗಿದೆ, ಏನು ಸಮಸ್ಯೆ ಆಗಿದೆ ಅವರಿಗೆ? ಅಡ್ಡೂರಲ್ಲಿ ಹುಡುಗರೆಲ್ಲ ಇಲ್ಲಿ ನಾವು ರಾತ್ರಿಯಲ್ಲಿ ನೋಡುವಾಗ ಇಷ್ಟು ನೀರಲ್ಲಿ ಮುಳುಗಿ ಅವರೆಲ್ಲ ಜನಗಳನ್ನು ಹೊರಗಡೆ ಕರ್ಕೊಂಬಂದು ಮೇಲಿಟ್ಟಿದ್ದಾರೆ. ಉಳ್ಳಿಯ ಸಂಪೂರ್ಣವಾಗಿ ಮುಳುಗಿ ಹೋಗಿತ್ತು. ಉಳ್ಳಿಯದನ್ನು ಕರ್ಕೊಂಬಂದು ನಮ್ಮ ಮನೆಯಲ್ಲಿ ನಾವು ಕೇಳಿದ್ವಿ, ಇಟ್ಕೊಂಡ್ವಿ ನಾವು, ಇಲ್ಲಿ ಬನ್ನಿ ಇಲ್ಲಿ ಬನ್ನಿ ಅಂತ ಕರೆದ್ವಿ. ಅವ್ರು ನೋಡಲಿಕ್ಕೆ ಬಂದ್ರೆ ಅಲ್ಲಿ ಅವರ ಪಕ್ಷದವ್ರು ಯಾರು ಅಲ್ವೇ ಅಲ್ಲ. ಹಾಗಾದರೆ ಅವರು ಪಕ್ಷವನ್ನು ಮಾತಾಡೋದು ಸೈಡ್ಗಿಡುವ. ಆದರೆ ನಮಗೆ ಬೇಸರ ಆಗಿದ್ದು ಅಡ್ಡೂರನ್ನು ಮಿನಿ ಪಾಕಿಸ್ತಾನ ಅಂತಂದು ಹೇಳೋದು ದೊಡ್ಡ ತಪ್ಪದು, ಅದು ಖಂಡನೀಯ. ನಾವು ಇದನ್ನು ಯಾವತ್ತೂ ಅವ್ರನ್ನ ಕ್ಷಮಿಸುವಂಥ ಇದುವೇ ಇಲ್ಲ ನಮಗೆ. ಅವರು ಒಂದು ತಿಳ್ಕೊಬೇಕಾಗಿದ್ದಿಷ್ಟು ಅಂದರೆ, ನಾನು ಸಾಧಾರಣ ಅಡ್ಡೂರಿಗೆ ಬಂದು 27 ವರ್ಷಗಳಾಯಿತು. ಅಲ್ಲಿಂದ ಇಲ್ಲಿವರೆಗೂ ಯಾವುದೇ ಒಂದು ಹಿಂದೂ ಹೆಣ್ಣನ್ನಾಗಲಿ ಇಲ್ಲ ಹಿಂದೂ ಹುಡುಗನನ್ನಾಗಲಿ ಚುಡಾಯಿಸಿದ್ದಾಗಲಿ ಯಾವುದೇ ಒಂದು ಅಪಪ್ರಚಾರ ಮಾಡಿದ್ದಾಗಲಿ ಇವತ್ತಿಗೆ ಇಲ್ಲ. ನಮ್ಮ ಪೊಳಲಿಯಲ್ಲಿ ದೇವಸ್ಥಾನದ ಜಾತ್ರೆ ಆಗ್ತದೆ. ನನ್ನ ಮನೆಯಲ್ಲಿ ಹೈಯೆಸ್ಟ್ ಹುಡುಗರು ಬಂದು ಊಟ ಮಾಡ್ಕೊಂಡು ಹೋಗ್ತಾರೆ. ನಾವು ಜಾತ್ರೆಗೆ ಕರಿತೇವೆ, ನಮ್ಮ ಜಾತ್ರೆಗೆ ಬನ್ನಿ ಅಂತಂದೇಳಿ ಬರ್ತಾರೆ, ಊಟ ಮಾಡ್ತಾರೆ, ಹೋಗ್ತಾರೆ. ಹೊಂದಾಣಿಕೆ ಇದೆ ಇಲ್ಲಿ. ಮೊನ್ನೆ ಇಲ್ಲಿ ಯಾರೋ ಒಬ್ಬರು ಆ ಕಡೆ ಸಿದ್ಧಗಟ್ಟೆ ಯಾರೋ ಬಂದು ಒಳಗೆ ಬಂದು ಬಿದ್ದಿದ್ರು. ಮರಣ ಎತ್ತಲಿಕ್ಕೆ ಯಾರೂ ಬರಲಿಲ್ಲ. ಅವ್ರ ಪಕ್ಷದವರಾದರು ಅಥವಾ ಅವರು ಪಾಕಿಸ್ತಾನ ಅಂತಂದೇಳಿ ಅವ್ರು ನೋಡಲಿಕ್ಕೆ ಸಮೇತ ಬರಲಿಲ್ಲ. ಅದನ್ನ ಮರಣನ ಏನಾಯಿತು ಅಂತ ಗೊತ್ತಿಲ್ಲ.
ನಾವು ಇನ್ನೂ ಹೇಳ್ತೇವೆ, ಬೇರೆ ಅವರ ಪಕ್ಷದಲ್ಲಿರ್ತಕ್ಕಂಥ ಬೇರೆ ಶಾಸಕರಿದ್ದಾರೆ, ಇಲ್ಲಿವರೆಗೂ ಆ ಥರ ತಪ್ಪು ಹೇಳಿಕೆಗಳನ್ನು ನಾನು ಹೇಳಿದ್ದನ್ನು ನಾನು ಇಲ್ಲಿವರೆಗೂ ನಾನು ಕಾಣಲಿಲ್ಲ. ಒಗ್ಗಟ್ಟನ್ನು ತೋರಿಸಲಿ, ದ್ವೇಷ ಭಾಷಣಗಳನ್ನು ಮಾಡೋದನ್ನು ಅವರು ತಪ್ಪಿಸಲಿ. ಮನುಷ್ಯನಿಗೆ ಕಚ್ಚಾಡೋ ರೀತಿಯನ್ನು ಕಲಿಸಿಕೊಡ್ಬಾರ್ದು.
ಮಾತ್ರವಲ್ಲ, ಇಲ್ಲಿ ಯಾವುದೇ ಪ್ರಕೃತಿ ವಿಕೋಪಗಳು ಸಂಭವಿಸಿದಾಗ, ಇಲ್ಲಿ ನೆರೆ ಬಂದಂತಹ ಸಂದರ್ಭದಲ್ಲಿ ಅದೆಷ್ಟೋ ಹಿಂದೂ ಕುಟುಂಬಗಳನ್ನು ಇಲ್ಲಿಯ ಮುಸ್ಲಿಂ ಯುವಕರು ರಾತ್ರೋರಾತ್ರಿ ಹೋಗಿ ರಕ್ಷಿಸಿಕೊಂಡು, ಅದೇ ರೀತಿ ಇಲ್ಲಿ ಈ ಒಂದು ಫಲ್ಗುಣಿ ನದಿಯಲ್ಲಿ 2-3 ಹಿಂದೂ ಸಹೋದರರು ಆತ್ಮಹತ್ಯೆಗೈದಂಥ ಸಂದರ್ಭದಲ್ಲಿ ಅವರ ಶವವನ್ನು ಸಹ ಇಲ್ಲಿ ಮೇಲೆತ್ತಿದ್ದು ಇಲ್ಲಿರುವ ಮುಸ್ಲಿಂ ಯುವಕರು ಎಂಬುದನ್ನು ಅವರು ಮರೆಯಬಾರದು. ಮಾತ್ರವಲ್ಲ, ಅಡ್ಡೂರಿನಲ್ಲಿ ಎಲ್ಲಿಯಾದರೂ ಕೋಮುಗಲಭೆ ಆದರೂ ಇಲ್ಲಿ ಅಡ್ಡೂರಿನಲ್ಲಿ ಪರಸ್ಪರ ಹಿಂದೂ ಮುಸ್ಲಿಮರು ಇಷ್ಟು ವರ್ಷದಿಂದ ಸೌಹಾರ್ದತೆಯಿಂದ ಜೀವಿಸ್ತಾ ಬರ್ತಾ ಇದ್ದಾರೆ. ಬಹುಶಃ ಇಲ್ಲಿನ ಸೌಹಾರ್ದತೆಯನ್ನು ಹಾಲ್ಗೊಡಿಸಬೇಕೆಂಬ ಉದ್ದೇಶದಿಂದ ಭರತ್ ಶೆಟ್ಟಿಯವರು ಈ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇದನ್ನು ಖಂಡಿತವಾಗಿ ಖಂಡಿಸ್ತಾ ಇದ್ದೇವೆ. ಮಾತ್ರವಲ್ಲ, ಅವರು ಕೇವಲ ಈ ರೀತಿ ಮಾತನಾಡುವುದನ್ನು ಬಿಟ್ಟು ಅಭಿವೃದ್ಧಿಯ ಕಾರ್ಯಗಳಿಗೆ ಗಮನ ಕೊಡಲಿ.
ಕಳೆದ ಬಾರಿ ನೀವು ನೋಡ್ಬೋದು, ಕಳೆದ ಒಂದು 5-6 ವರ್ಷಗಳಿಂದ ಮುಂಚೆ ಒಂದು ಹಿಂದೂ ತಾಯಿಯ ಒಂದು ಮರಣ ಸಂಭವಿಸ್ತದೆ. ಅಂತಹ ಸಂದರ್ಭದಲ್ಲಿ ಈ BJP ಅಥವಾ ಈ ಭರತ್ ಶೆಟ್ಟಿ ಮತ್ತು ಇವರ ಸಿದ್ಧಾಂತವನ್ನು ಬೆಂಬಲಿಸುವವರು ಯಾರು ಕೂಡ ಬರದೇ ಇದ್ದಂಥ ಸಂದರ್ಭದಲ್ಲಿ ಅಡ್ಡೂರಿನ ಯುವಕರಾಗಿದ್ದಾರೆ ಆ ಮಹಿಳೆಯ ಅಂತ್ಯ ಸಂಸ್ಕಾರ ನಡೆಸಿರುವಂಥದ್ದು. ಅಡ್ಡೂರಿನಲ್ಲಿ ಮಾತ್ರ ಅಲ್ಲ, ಇವರು ಪ್ರತಿನಿಧಿಸ್ತಾ ಇರುವಂತಹ ಕೂಳೂರಾಗಿರ್ಬೋದು, ಮಳಲಿ ಆಗಿರ್ಬೋದು ಅಥವಾ ಸಾದೂರಾಗಿರ್ಬೋದು, ಈ ಕ್ಷೇತ್ರಗಳಲ್ಲಿ ನಡೆಯುವಂತಹ ಅಕ್ರಮ ಮರಳುಗಾರಿಕೆಯ ಬಗ್ಗೆ ಯಾಕೆ ಇವರಿಗೆ ಪ್ರಶ್ನೆ ಇಲ್ಲ? ಯಾಕೆ BJPಯವರು ಮಾಡುವಂತಹ ಅಕ್ರಮ ಮರಳುಗಾರಿಕೆಯ ಬಗ್ಗೆ ಯಾಕೆ ಇವರಿಗೆ ಪ್ರಶ್ನೆ ಇಲ್ಲ? ಸೊ ಇವರು ಈ ಒಂದು ಅಕ್ರಮ ಮರಳುಗಾರಿಕೆಯ ಬಗ್ಗೆ ಕಾಳಜಿಯಿಂದ ಅಥವಾ ಜನರ ಹಿತದೃಷ್ಟಿಯಿಂದ ಮಾತಾಡಿರುವಂಥದ್ದಲ್ಲ, ಬದಲಾಗಿ ಇವರ ಮನಸ್ಸಿನಲ್ಲಿರುವಂತಹ ವಿಷ ಬೀಜ ಆಗಿದೆ ಇವರು ಬಿತ್ತಿರುವಂಥದ್ದು, ಹೇಳಲಿಕ್ಕಿರುವಂಥದ್ದು. ನಿಮ್ಮ ಈ ಕೋಮು ಪ್ರಚೋದನೆ ಅಥವಾ ಕೋಮು ವಿಭಜನೆಗಾರಿ ಹೇಳಿಕೆಗಳನ್ನು ಈ ಸ್ಥಳದಲ್ಲಿ ಅದು ಖಂಡಿತವಾಗಿಯೂ ನಡೀಲಿಕ್ಕಿಲ್ಲ. ನಾವು ಈ ಪ್ರದೇಶದ ಶಾಂತಿಯನ್ನು ಕದಡಲಿಕ್ಕೆ ನಾವಿಲ್ಲಿ ಬಿಡುವುದಿಲ್ಲ. ನೀವು ಎಷ್ಟು ಕೋಮು ವಿಭಜನೆ ಅಥವಾ ಇಂಥ ಹೇಳಿಕೆಗಳನ್ನು ನೀಡ್ತೀರಾ, ನಾವು ಅದಕ್ಕಿಂತ ಶಕ್ತವಾಗಿ ಇಲ್ಲಿ ಶಾಂತಿ ಮತ್ತು ಸಹಬಾಳ್ವೆಯನ್ನು ನಾವಿಲ್ಲಿ ಬೆಳೆಸ್ತೇವೆ ಮತ್ತು ಆ ಒಂದು ಮೌಲ್ಯವನ್ನು ನಾವಿಲ್ಲಿ ಈ ಒಂದು ಪ್ರದೇಶದಲ್ಲಿ ನಾವು ಎತ್ತಿಡಿಲಿಕ್ಕಿದ್ದೇವೆ.
ಇನ್ನೊಂದು ವಿಷಯ ಹೇಳುವುದೇನೆಂದರೆ, ನಾನು ಸಾಮಾನ್ಯವಾಗಿ ಈ ಪರಿಸರ ಸಂರಕ್ಷಣಾ ವೇದಿಕೆಯಲ್ಲಿ ಸುಮಾರು 30 ವರ್ಷದಿಂದ ಅವರ ಸಂಪರ್ಕದಲ್ಲಿದ್ದೇನೆ ಮತ್ತು ಅವರ ಕೆಲವು ಅದರ ತಜ್ಞರ ಬಗ್ಗೆ ನನಗೆ ನಿಕಟ ಸಂಪರ್ಕವಿತ್ತು. ಅಡ್ಡೂರಿನ ಈ ಹೊಯ್ಗೆ ಸಾಗಾಟದಿಂದ ಆಗುವಂಥ ಪರಿಸರಕ್ಕೆ ಆಗುವಂಥ ಹಾನಿಗಳು ಬಹಳಷ್ಟು ಅಪಾರವಾಗಿದೆ, ಬಹಳಷ್ಟು ಹೆದರಿಕೊಳ್ಳುವಂಥ ಒಂದು ಸನ್ನಿವೇಶ ಇದೆ. ಅದರಲ್ಲಿ ಒಂದು ಸೇತುವೆ ಕುಸಿದಾಗ ಒಂದು 10-20 ಕೋಟಿ ಇದ್ದರೆ ಒಂದು 10-15 ದಿವಸ ಅದನ್ನು ಕಟ್ಟಿ ಮುಗಿಸಬಹುದು. ಆದರೆ ಇಲ್ಲಿಯ ಗ್ರಾಮಕ್ಕೆ, ಇಲ್ಲಿ ಹತ್ತಿರ ಕೃಷಿಗೆ, ಈ ಪರಿಸರಕ್ಕೆ ಆಗುವಂಥ ಹಾನಿಯನ್ನು ತಪ್ಪಿಸಲು ಖಂಡಿತ ಸಾಧ್ಯ ಇಲ್ಲ. ಭರತ್ ಶೆಟ್ಟಿಯವರೇ, ನಿಮ್ಮ ಈ ರಾಜಕೀಯ ತಂತ್ರಗಾರಿಕೆ ಮಾತನ್ನು ಬದಿಗೊತ್ತಿ ಸ್ವಲ್ಪ ಪರಿಸರದ ಬಗ್ಗೆ ಗಮನ ಹರಿಸಿ. ನೀವು ಒಂದು ಬಡಾಯಿ ಕೊಚ್ಚಿದ್ದೀರಿ, ನಾನು ಅಲ್ಲಿ ಹಲವು ಸಲ ಅದನ್ನು ಪ್ರಯತ್ನಿಸಿದೆ ಅಂತೇಳಿ. ಇಲ್ಲ, ಖಂಡಿತ ಇಲ್ಲ. ಸ್ಟೇಷನಿಗೆ ವಾರಕ್ಕೆ ಹೋಗುವಂಥ ಲಕ್ಷಾಂತರ ಭಿಕ್ಷೆ ಇದೆಯಲ್ಲ, ಅದು ನಿಮಗೆ ಗೊತ್ತೇ ಇದೆ. ಅಲ್ಲಿ ಮಾರ್ಗದಲ್ಲಿ ಜೀಪ್ ಇಟ್ಟು ಅವರು ತಟ್ಟೆ ಹಿಡಿದು ಬೇಡ್ತಾ ಇದ್ದಾರಲ್ಲ ಪೊಲೀಸರು, ಅದು ನಿಮಗೆ ಗೊತ್ತಿದೆ. ಮಾತ್ರ ಅಲ್ಲ, ನಿಮ್ಮ ಈ ಮೊದಲಿನ ಶಾಸಕರು ಕೂಡ ಈ ವ್ಯಾಪಾರದಲ್ಲಿ ಭಾಗಿಯಾಗಿದ್ದರು, ಎಲ್ಲವೂ ನಮಗೆ ಗೊತ್ತಿದೆ. ಶಾಸಕರೇ, ಸ್ವಲ್ಪ ನೆನಪಿಟ್ಟುಕೊಳ್ಳಿ, ನೀವು ಶಾಸಕರು ಯಾರಂತ ಈ ಊರಿನ ಯಾರಿಗೂ ಗೊತ್ತಿಲ್ಲ, ಇದುವರೆಗೂ ನಿಮ್ಮ ಮುಖ ತೋರಿಸಿಲ್ಲ, ಗೊತ್ತಾಯ್ತಲ್ಲ. ಈ ಊರಿನಲ್ಲಿ ನಿಮ್ಮ ಪಾರ್ಟಿಯವರೇ ಪೊಲೀಸರ ಖಬರಿಗಳಿದ್ದಾರೆ, ಅದು ಸ್ವಲ್ಪ ಯಾರು ಸ್ವಲ್ಪ ಹುಡುಕಾಡಿಕೊಳ್ಳಿ ಅವರನ್ನು, ಅವರ ಪರಿಚಯ ಇರಲಿ ನಿಮಗೆ, ಅವರನ್ನು ಕರೆದು ಮಾತಾಡಿಸಿ. ಎಲ್ಲರೂ ಹಿಂದೂ, ಮುಸ್ಲಿಂ, ಕ್ರಿಸ್ತರು ಎಲ್ಲರಿಗೂ ಅರ್ಥ ಆಗಿದೆ. 90% ಜನರು ಇಲ್ಲಿ ಹೊಯ್ಗೆ ಮಾಫಿಯಾಗೆ ಎದುರಿದ್ದಾರೆ, ಯಾರು ಮಾತಾಡೋದಿಲ್ಲ ಅಷ್ಟೇ. ಇದು ನೆನಪಿರಲಿ ನಿಮಗೆ.
ನಾನು ಮೊದಲೊಂದು ಹೇಳ್ತೇನೆ, ಈ BJP ಪಕ್ಷ ಬಂದ ನಂತರವೇ ಈ ಪಾಕಿಸ್ತಾನವರೆಗೆ ಬಂದಿದ್ದು. ಇಲ್ಲಾಂದರೆ ಯಾರಿಗೂ ಪಾಕಿಸ್ತಾನ ಗೊತ್ತಿರಲಿಲ್ಲ, ಅವರೆಲ್ಲೋ ಬದುಕೊಂಡಿದ್ದಾರೆ. ನಮ್ಮ ದೇಶದಲ್ಲಿ ನಾವು ಹಿಂದೂ, ಕ್ರೈಸ್ತ, ಮುಸಲ್ಮಾನ ಒಟ್ಟಾಗಿ ಬದುಕು ದೇಶವನ್ನು ಸುಭದ್ರತೆಯಾಗಿ ಕಟ್ಟಿದ್ದಾರೆ. ಮೊದಲು congress ಪಕ್ಷ ಬಂದು ಅವರು ಅಲ್ಲಿವರೆಗೆ ಇಲ್ಲಿವರೆಗೆ 65-70 ವರ್ಷದಿಂದ ಸರ್ಕಾರ ಮಾಡಲಿಲ್ವ? ಬರಿಗೈಯಲ್ಲಿದ್ದಂಥ ದೇಶವನ್ನು ಕಟ್ಟಲಿಲ್ವ? ಇವರು ಹೇಳ್ತಾರೆ ನಾವು ಬಂದು ದೇಶವನ್ನು ಇದು ಮಾಡಿದ್ವಿ, ನಮ್ಮಿಂದ ದೇಶ ಯಾರಿಂದ ಯಾರು ಅಲ್ಲ, ಎಲ್ಲರೂ ಯಾರೂ ದೇಶವನ್ನು ಹಾಳು ಮಾಡಲಿಕ್ಕಿಲ್ವೇ ಇಲ್ಲ. ಪ್ರಪಂಚವೇನು ತಿರುಗಿ ನೋಡುವಂಥ ಅಬ್ದುಲ್ ಕಲಾಮ್ರನ್ನ ಕೊಟ್ಟಂಥ ದೇಶ ಇದು. ಸಂತ ಶಿಶುನಾಳ ಶರೀಫರ ಕವಿತೆ ಬರೆದಂಥ ದೇಶ ಇದು. ಎಷ್ಟೋ ವಚನಗಳನ್ನು ಬರೆದಾರೆ ಅವರು. ಬಸವಣ್ಣ ಇದ್ದಾರೆ, ಎಲ್ಲ ಧಾರ್ಮಿಕದಲ್ಲಿದ್ದಾರೆ, ಎಲ್ಲ ಧರ್ಮದವರು ಇದ್ದಾರೆ, ಒಟ್ಟಾಗಿ ಬದುಕ್ತೇವೆ. ನಮಗೆ ಅವ್ರ ಬಗ್ಗೆ ಗೌರವ ಇತ್ತು, ಒಳ್ಳೆಯ ಶಾಸಕರಂತಂದೇಳಿ ನಾನು ಎಣಿಸಿದ್ದೆ. ನಮ್ಮನ್ನೆಲ್ಲ ಪಾಕಿಸ್ತಾನಕ್ಕೆ ಏರಿಸಿದರೆ ನಾವು ಭಾರತೀಯರು, ಈ ಮಣ್ಣಲ್ಲಿ ಹುಟ್ಟು ಈ ಮಣ್ಣಲ್ಲಿ ಬೆಳೆದು ನಮ್ದು ಇಲ್ಲಿದೆ ವೋಟರ್ ID ಇರೋದು, ಈ ಭಾರತ ದೇಶದ್ದೇ ಆಧಾರ್ ಕಾರ್ಡ್ ಇರೋದು. ಇದು ಪಾಕಿಸ್ತಾನ ಆಯಿತು, ಅದು ಇನ್ನೊಂದು ಆಯಿತು ಅಂತ ಹೇಳಿ ನಿಮ್ಮ ಹೆಸರು ತಗೊಳ್ಳೋದಕ್ಕಿಂತ ಜನಸೇವೆಯನ್ನು ಮಾಡಿ ನಿಮ್ಮ ಹೆಸರು ತಗೊಳ್ಳಿ. ನಾವು ಅದಕ್ಕೆ ಸಪೋರ್ಟ್ ಇದ್ದೇವೆ. ಪಕ್ಷ ಯಾವುದೇ ಆಗಿರಲಿ, ಯಾರೇ ಆಗಿರಲಿ, ಒಳ್ಳೆಯ ಕೆಲಸಗಳನ್ನು ಮಾಡಿ ಅವರು ಒಳ್ಳೆಯತನವನ್ನು ಕಲ್ಕೊಳ್ಳಿ ಅನ್ನೋದು ನಾನು ಇಷ್ಟು ಮಾತು ಹೇಳ್ತೀನಿ. ಅವರು ಸಂಪೂರ್ಣವಾಗಿ ಬಂದು ಒಂದು ಕ್ಷಮೆ ಯಾಚನೆ ಮಾಡಲಿ ಅವರು ಅಡ್ಡೂರಿನ ಬಗ್ಗೆ. ನಾನು ಹೇಳಿದ್ದೆ, ನನ್ನ ಬಾಯಿ ತಪ್ಪಲ್ಲಿ ಬಂದು ನಾವು ಕ್ಷಮೆ ಇದೆ. ಭಾರತ ದೇಶ ಇರೋದೇ ಕ್ಷಮೆಗೋಸ್ಕರ. ಎಲ್ಲರೂ ನಾವು ಭಾರತೀಯರಂದರೆ ಕ್ಷಮೆ. ಅವರು ಬಂದು ನಮ್ಮ ಅಡ್ಡೂರಿಗೆ ನಾನು ಹೇಳಿದ್ದು ನನ್ನ ಬಾಯಿ ತಪ್ಪಿಂದ ಆಗಿದೆ, ನಾನು ಈ ಥರ ಅನ್ಬಾರ್ದಿತ್ತು ಅನ್ನೋ ಮಾತು ಹೇಳಿದ್ರೆ ನಾವು ಸಂಪೂರ್ಣ ಅಡ್ಡೂರವರು ಸ್ವಾಗತನೇ, ನಾವು ಅವರಿಗೆ ಗೌರವ ಕೊಡ್ತೇವೆ. ಶಾಸಕರಾಗಿ ಸಂಪೂರ್ಣವಾಗಿ ಗೌರವ ಕೊಡ್ತೇವೆ ಅಡ್ಡೂರಿನವರು. ಅವರು ಇಷ್ಟು ಕಾರ್ಯಕ್ರಮಗಳು ಬಂದಿದ್ದಾರೆ, ಯಾವುದೇ ಅವ್ರಿಗೆ ಒಂದು ಬೇಕಾದರೆ ಎಲ್ಲಾದರೂ ಸ್ಟೇಟ್ಮೆಂಟಲ್ಲಿ ಹೇಳಿ ಅವರು ಅಡ್ಡೂರಿನವ್ರು ಬಂದು ನಾನು ಬರುವಾಗ ಈ ಥರ ನನಗೆ ತಡೆ ಮಾಡಿದರು, ಅಡ್ಡೂರು ಈ ಬರುವಾಗ ನನ್ನ ಗಾಡಿಯನ್ನು ಅಡ್ಡ ಹಾಕಿದರು, ರಾತ್ರಿ ಬರುವಾಗ ಈ ಥರ ಉಪದ್ರ ಕೊಟ್ಟರು, ಎಲ್ಲಾದರೂ ಒಂದು ತೋರಿಸಿಕೊಡಲಿ ಅಡ್ಡೂರಲ್ಲಿ ಅವ್ರಿಗೆ. ಅದು ತಪ್ಪು. ಅವರು ಕ್ಷಮೆ ಯಾಚಿದರೆ ನಾವು ಸಂಪೂರ್ಣವಾಗಿ ಅಡ್ಡೂರಿನ ಇಡೀ ಗ್ರಾಮಸ್ಥರು ನಾವು ಖುಷಿ ಪಡುವಂಥ ಸಂಗತಿ, ಖುಷಿ ಪಡ್ತೇವೆ. ನಮ್ಮನ್ನು ಭಾರತೀಯರಂತ ಹೇಳಿ, ಪಾಕಿಸ್ತಾನದವ್ರಂತ ಹೇಳೋದು ಅವಶ್ಯಕತೆ ಅಲ್ಲ.
ಅವರ ಮೇಲೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ದೇವೆ. ಮುಂದೆ ಒಂದು ಹೋರಾಟ ಉಂಟು, ಕಂಪ್ಲೇಂಟ್ ದಾಖಲೆ ಮಾಡಿದ್ದಾರೆ, ನಾವು ಮುಂದೆ ಹೋರಾಟ ಮಾಡ್ತೇವೆ. ಅದೇ ರೀತಿ ಭರತ್ ಶೆಟ್ಟಿ ಅವರು ಈ ಕಡೆ ಬಂದರೆ ಅವರಿಗೆ ನಾವು ಅವರನ್ನು ಅಡ್ಡೂರಿಗೆ ಬರಬಾರ್ದು ಎಂಬ ಒಂದು ಇದನ್ನು ನಾವು ಯುವಕರೆಲ್ಲ ಸೇರಿಕೊಂಡು ನಾವು ಮಾಡಲಿಕ್ಕೆಲ್ಲ ಇದ್ದಾರೆ ಅಲ್ಲಿ. ಯಾಕೆಂದರೆ ಅವರು ಅಡ್ಡೂರನ್ನು ಪಾಕಿಸ್ತಾನಕ್ಕೆ ಹೋಲಿಸಿದ್ದಕ್ಕಾಗಿ ಅವರು ಪತ್ರಿಕಾಗೋಷ್ಠಿಯಲ್ಲಿ ನಾನು ಹೇಳಿದ್ದು ತಪ್ಪಾಯ್ತು ಅಂತ ಹೇಳಿದರೆ ಓಕೆ, ನಾವು ಇದು ಮಾಡ್ತೇವೆ. ಯಾಕೆಂದರೆ ಒಬ್ಬ ಶಾಸಕರಾಗಿ ಅವರು BJPಗೆ ಮಾತ್ರ ಶಾಸಕರಲ್ಲ, ಅವರು ಶಾಸಕರಾದ ಮೇಲೆ ಎಲ್ಲ ಪಕ್ಷದವ್ರಿಗೂ ಅವರೇ ಶಾಸಕರು. ಆದರೆ ಅವರ ತಲೆಯಲ್ಲಿ ಏನುಂಟು ಅಂತ ಕೇಳಿದರೆ ನಾವು ಖಾಲಿ BJP ಪಕ್ಷದವರಿಗೆ ಮಾತ್ರ ಶಾಸಕ ಎಂಬ ಒಂದು ನೆಲೆಯಲ್ಲಿ ಭರತ್ ಶೆಟ್ಟಿ ಇದ್ದಾರೆ. ಅವರೊಂದು ಜಾತ್ಯತೀತ ಪಕ್ಷದಲ್ಲಿದ್ದವರು, ಜಾತ್ಯತೀತ ಪಕ್ಷದಲ್ಲಿದ್ದು ಶಾಸಕರಾಗಿ ಬಂದಂಥವರು. ಅವರು ಬಂದ ಮೇಲೆ ಅವರು ಕೋಮು ಉದ್ರೇಕಕಾರಿ ಭಾಷಣಗಳನ್ನು ಅಲ್ಲಿ ಅಲ್ಲಿ ಮಾಡ್ತಾ ಇದ್ದಾರೆ. ಯಾಕೆ ಮಾಡ್ತಾರೆ ಅಂತ ಗೊತ್ತಿಲ್ಲ, ಒಬ್ಬ ವಿದ್ಯಾವಂತರಾಗಿ. ಯಾಕೆಂದರೆ ಅವರಿಗೆ ಒಟ್ರಾಸಿ ಹಿಂದೂ ಮುಸ್ಲಿಮನ್ನು ಎತ್ತಿಕಟ್ಟಿ ಅವರು ಶಾಸಕರಾಗಿ ಇಲ್ಲಿ ಉಳಿಬೇಕೆಂಬ ಆಸೆ ಅವರಿಗೆ ಇದೆ. ಖಂಡಿತವಾಗಿಯೂ ಇದು ನಮ್ಮ ಉತ್ತರ ಕ್ಷೇತ್ರದಲ್ಲಿ ಇದು ಸಾಧ್ಯವಿಲ್ಲ. ಯಾಕೆಂದರೆ ಉತ್ತರ ಕ್ಷೇತ್ರ ಎಂಬುದನ್ನು ಹಿಂದೂ ಮುಸ್ಲಿಂ ಎಂಬ ಭೇದ ಭಾವ ನಮ್ಮಲ್ಲಿಲ್ಲ ಇಲ್ಲಿ ಯಾರಲ್ಲೂ. ಇದನ್ನು BJP ಅವರೇ ಖಂಡಿಸ್ತಾರೆ.
ಅವರ ಮಾತನ್ನು ಅಡ್ಡೂರಿನಲ್ಲಿರ್ತಕ್ಕಂಥ BJP ಅವರು ಖಂಡಿತವಾಗಿ ಹೇಳ್ತಾರೆ, ಆ ಮಾತು ಸರಿಯಲ್ಲ ಅವರು ಹೇಳಿದ್ದು ಅಂತ BJP ಅವರು ಹೇಳ್ತಾರೆ.
ನಾನು ಖಾಲಿ ಭರತ್ ಶೆಟ್ಟಿಗಲ್ಲ, ಇಡೀ Dakshina kannada ಜಿಲ್ಲೆಗೆ ಹೇಳ್ತೇನೆ. ಅಡ್ಡೂರಿನವ್ರು ಯಾರು ಪಾಕಿಸ್ತಾನದವರಲ್ಲ, ಅಡ್ಡೂರಿನವರು ಕೋಮುಗಲಭೆಯವರಲ್ಲ, ಅಡ್ಡೂರಿನ ಸೂಕ್ಷ್ಮ ಪ್ರದೇಶ ಅಲ್ಲ. ನಾನೆಲ್ಲ ಮಾತಲ್ಲೂ ಅದು ಹೇಳ್ತದೆ. ಅಡ್ಡೂರು ಶಾಂತಿಯುತೆಯಿಂದ ಬದುಕುವಂಥ ಪ್ರದೇಶ, ಅಡ್ಡೂರು ಸಹಬಾಳ್ವೆಯಿಂದ ಬದುಕುವಂಥ ಪ್ರದೇಶ, ಅಡ್ಡೂರು ಸೌಹಾರ್ದತೆಯಿಂದ ಬದುಕುವಂಥ ಪ್ರದೇಶ. ಅವ್ರಿಗೆ ಗೊತ್ತಿಲ್ಲದೆ ಇದ್ದರೆ ಬಂದು ಜಂಕ್ಷನ್ ನೋಡ್ಬಿಡಿ ಸಾಕು ಅವರಷ್ಟೇ. ನಾನು ಗಣೇಶೋತ್ಸವ ಸಮಿತಿಯ ಕೆಲವು ಸಾರಿ ಅಧ್ಯಕ್ಷನಾಗಿದ್ದೇನೆ, ಈ ಸಾರಿ ಅದಕ್ಕೆ ಪ್ರಧಾನ ಕಾರ್ಯದರ್ಶಿಯಾಗಿದ್ದೇನೆ, ಸಮಿತಿಯಲ್ಲಿದ್ದೇನೆ, ಅದರ ಪ್ರಧಾನ ಕಾರ್ಯದರ್ಶಿ ನಾನೇ. ಇಷ್ಟುವರೆಗೂ ಆದರೆ 25-38 ವರ್ಷಗಳಿಂದ ನಾವು ಧಾರ್ಮಿಕ ಕಾರ್ಯಕ್ರಮಗಳನ್ನು ಮಾಡಿಕೊಡ್ತೇವೆ. ಪ್ರತಿಯೊಬ್ಬ ಮುಸ್ಲಿಂ ವ್ಯಕ್ತಿಗಳಿದ್ದಾರೆ. ಆಮೇಲೆ ನೋಡಿ, ಇನ್ನೊಂದು ನಿಮಗೆ ಮೇಯ್ನು ಗೊತ್ತಾಗಿರೋದು, ಮುಖ್ಯ ಪ್ರಾಣ ದೇವಸ್ಥಾನಕ್ಕೆ ರಸ್ತೆಯದು ಭಾಳ ತೊಂದರೆ ಇತ್ತು. ನಮ್ಮ ಮೇಯ್ನ್ ರೋಡಿಂದ ಒಳಗೆ ಹೋಗುವಂಥ ಫಸ್ಟು ಒಂದು ನಮ್ಮ ದೇವಸ್ಥಾನದ ಅಧ್ಯಕ್ಷರ ಧನಂಜಯ ಭಟ್ ಅವರು ಜಾಗವನ್ನು ಸ್ವಲ್ಪ ಪರ್ಚೇಸ್ ಮಾಡಿದರು. ಅದರಂಥ ಸಂಪೂರ್ಣವಾಗಿರೋದು ಮುಸ್ಲಿಮ್ರ ಜಾಗ, ಮುಸ್ಲಿಮ್ರ ಜಾಗ ಇದ್ದಲ್ಲಿ ಸಂಪೂರ್ಣವಾಗಿ ಒಳಗೆ ಹೋಗಲಿಕ್ಕೆ ಅವರು ಯಾವುದೇ ಪ್ರತಿಫಲಾಕ್ಷೆ ಪಡೆಯದೆ, 1 ರೂಪಾಯಿ ತೊಗೊಳ್ಳದೆ, ದೇವಸ್ಥಾನಕ್ಕೆಲ್ಲ ಹೋಗಲಿ ಮಾರಾಯ, ದೇವಸ್ಥಾನಕ್ಕೆ ದಾರಿ ಆಗಲಿ ಅಂತಂದೇಳಿ. ಇವತ್ತಿನ ಕಾಲದಲ್ಲಿ ಯಾರು ಕೊಡ್ತಾರೆ? ನನಗೆ UP ಬ್ರಹ್ಮರು ಕೆಲವು ಸಾರಿ ಮಾಹಿತಿ ಕೊಡ್ತಾಯಿದ್ದು, ಸುಭಾಷರೇ ನೀವು ಅಲ್ಲೊಂದು ಇಲ್ಲೊಂದು ಸಣ್ಣ ಅವಕಾಶ ಇದೆ ನೀವು ಮಾಡಲಿಕ್ಕೆ ದೇವಸ್ಥಾನಕ್ಕೆ, ಯಾಕೆ ಕಷ್ಟಪಡ್ತೀರಿ, ಕೆಳಗಡೆ ನಮ್ಮ ಜಾಗ, ಮೇಲ್ಗಡೆ ಒಂದು ಅಡ್ಜಸ್ಟ್ ಮಾಡಿ ನೀವು ರಸ್ತೆ ಮಾಡ್ಕೊಳ್ಳಿ, ರಸ್ತೆ ಮಾಡ್ಕೊಳ್ಳಿ ಸುಮಾರು ಸಾರಿ ಹೇಳ್ತಾಯಿದ್ರು. ಕಾಂಕ್ರೀಟು ಅವ್ರು ಆ ರೋಡ್ದು ಅನುದಾನ ಮಾಡಿ ಅವ್ರು ಹಾಕ್ಬೋದು, ಅನುದಾನ ಮಾಡಲಿಕ್ಕೆ ಜಾಗ ಬೇಕಾ ಅಲ್ಲಿ? ಜಾಗ ಕೊಟ್ಟವರು ಯಾರು? ಮುಸ್ಲಿಮರು. ಹಾಗಾದರೆ ಪಾಕಿಸ್ತಾನ ಅಂತಂದು ಹೇಳುವಂಥದ್ದು ಯಾವ ಅರ್ಥ ಅವ್ರಿಗೆ? ಅದು ತಪ್ಪಲ್ವಾ? ನಾವು ಆ ವಿಚಾರನೇ ಹೇಳ್ತಾ ಇರೋದು ಅವರಿಗೆ. ಆ ರೀತಿ ಯಾವುದೇ ತಪ್ಪು ಕಲ್ಪಗಳನ್ನು ಜನಗಳಿಗೆ ಕೊಡುವಂಥ ಕೆಲಸಗಳನ್ನು ಅವ್ರು ಮಾಡೋದು ಬೇಡ. ಒಳ್ಳೆಯತನದಲ್ಲಿ ನಾವು ಗೌರವಾನ್ವಿತ ಶಾಸಕರಿಗೆ ಕೇಳ್ಕೊಳ್ಳೋದಿಷ್ಟೇ, ಅಡ್ಡೂರು ಗ್ರಾಮವನ್ನು ಪಾಕಿಸ್ತಾನ ಅಂತ ನೀವು ಹೇಳಿದ್ದು ದೊಡ್ಡ ತಪ್ಪದು, ಖಂಡನೀಯ. ನಾವು ಅದನ್ನು ಖಂಡಿಸ್ತೇವೆ. ಆ ರೀತಿ ಮಾತಾಡೋದು ತಪ್ಪು. ನೀವು ಸಾರ್ವಜನಿಕವಾಗಿ ಬಂದು ಒಂದು ಕ್ಷಮೆಯನ್ನು ಕೇಳಿ.
ನಾ ಹೇಳಲಿಕ್ಕೆ ಇಷ್ಟ ಬಯಸ್ತೇನೆ, ಭರತ್ ಶೆಟ್ಟಿ ಅವರು ಶಾಸಕನಾಗಿ ಮುಂದುವರಿಯಲು ಯಾವುದೇ ನೈತಿಕತೆ ಇಲ್ಲ. ಅವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕೆಂದು ಈ ಮೂಲಕ ನಾನು ಮಾಧ್ಯಮದ ಮೂಲಕ ಆಗ್ರಹಿಸ್ತಾ ಇದ್ದೇನೆ.